ರೈತ ಬಾಂಧವರಿಗೆ ನಮಸ್ಕಾರ. ನನ್ನ ಹೆಸರು ಉತ್ತಮ್ ಸಾಗರ್ ಅಂತ, ಸೇಡಮ್, ಗುಲ್ಬರ್ಗಾ ಡಿಸ್ಟಿಕ್. ಫರ್ಮ್ ಹೆಸರು ಬಂದ್ಬಿಟ್ಟು ನೋಡಿ ಸರ್, ಸ್ಮಾರ್ಟ್ ಮೆಟಲ್ ವರ್ಕ್ ಅಂತ.
ಹಾಂ ಸರ್.
ಉತ್ತಮ್ ಸಾಗರ್ ನನ್ನ ಹೆಸರು. ನಾವು ನೋಡಿ ಸರ್, ರೈತರು ಯಾವ ಟೈಪ್ ಹೇಳ್ತಾರ, ಯಾವುದೇ ಒಂದು ಮಷಿನರಿ ಬೇಕಾದ್ರೆ, ಇಲ್ಲ ರೀ ನಮಗೆ ಈ ಟೈಪ್ ಮಾಡಿಕೊಡ್ರಿ, ಮಾಡದೇ ಇಲ್ಲ, ಚೇಂಜಸ್ ಮಾಡ್ರಿ ಅಂದ್ರೂ ಚೇಂಜಸ್ ಮಾಡ್ತೀವಿ ಸರ್.
ಹಾಂ ರೀ. ಹಾಂ ಸರ್.
ಇದು ನಾ ಮಾಡಿ ನೋಡಿ ಸರ್, ಇದು 5 tons duck foot cultivator.
ಹಾಂ ಹಾಂ ಹಾಂ.
ನಮ್ಮ ರೈತರ ಭಾಷೆದಾಗ 5 ನೇಗಿಲು ಅಂತೀವಿ ಸರ್ ನಾವು.
5 ಬಳ ನೇಗಿಲು.
ಹಾ, 5 ಫಳನು ಅಂತೀವಿ, 5 ನೇಗಿಲು ಅಂತೀವಿ.
ಹಾಂ ಸರ್.
ಇದು ಹೆಸರ ಉದ್ದ ರಾಶಿ ಆದ ಕೂಡ್ಲೇನೆ ಇದು ಹೊಡಿತಾರೆ ಸರ್ ನಮ್ಮ ರೈತರು.
ಹಾಂ. ಓಹೋ.
ಹೆಚ್ಚಿಗೆ ಮಳೆ ಐತಂದ್ರೆ ಏನಂತ ಸರ್, ನೇಗಿಲು ಭಾಳ ಡೀಪ್ ಹೋಗ್ತದ್ರಿ.
ಹೌದ್ರಿ.
ಹೌದ್ರಿ. ನಮ್ಮ ರೈತರಿಗೆ ಏನ್ ಬೇಕು, ಜಸ್ಟ್ ಈಗ ಹೆಸರು ಪಳ್ಳೆ ಅಲ್ಲಿ ಉದ್ದಿನ ತಪ್ಪಲ ಅಲ್ಲಿ ಮಣ್ಣಾಗ ಮುಚ್ಚಿ ಹೋಯ್ತಂದ್ರ ಗೊಬ್ಬರ ಆತದ ಸರ್.
ಹಾಂ ರೀ.
ಇನ್ನೊಂದ್ ಬೆಳಿ ಬೆಳಿಬೋದು ಅವ್ರು.
ಹೌದ್ರಿ.
ಅದ್ರ ಸಂಬಂಧ ಇದು ರೆಡಿ ಮಾಡೀನಿ ಸರ್ ನಾನು.
ಹಾಂ ಹಾಂ. ಇದು ಯಾವ ಥರ ಕೆಲಸ ಮಾಡ್ತದೆ ಸರ್?
ಇದು ಅದೇ ಹೇಳ್ದ್ನಲ್ಲ ಸರ್ ನಾನು, ಇದು ಬೆಳಿಗ್ಗೆ ಏನ್ ಮಾಡ್ತದೆ ಸರ್, ಪಲ್ಟಿ ಮಾಡ್ತದ್ರಿ.
ಓಹೋ ಹೋ ಹೋ ಹೋ.
ಪಲ್ಟಿ ಆದ ಕೂಡ್ಲೇನೆ ಗೊಬ್ಬರ ಆಗ್ತದ.
ಹಾಂ ಹಾಂ ಹಾಂ.
ಗೊಬ್ಬರ ಆಗಿ ನೋಡಿ ಸರ್, ಒಂದ್ ವಾರ 15 ದಿವಸ ಒಳಗಾಗಿ ಅದು ಪೂರಾ ಗೊಬ್ಬರ ಆಗ್ತದ ಸರ್. ಮತ್ತೆ ಇನ್ನೊಂದ್ ಬೆಳೆ ತೊಗರಿ ಬಿತ್ತಬಹುದು ಸರ್. ಅದು ಹೆಸರು ಉದ್ದ ಆದ ನಂತರ ತೊಗರಿ ಬಿತ್ತಲಕ್ ಇದು ಬರ್ತದೆ ಸರ್.
ಹಾಂ ಹಾಂ ಹಾಂ. ತೊಗರಿ ಬೀಜ. ಹ್ಞೂ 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 ಹ್ಞೂ.
ಇದು 5 tons duck foot cultivator, 5 ನೇಗಿಲು ಅಂತಾರೆ ಸರ್ ಇದು.
ಹಾಂ ಸರ್. ಹಾಂ ಹಾಂ ಹಾಂ.
ಇದು ಎಲ್ಲ ಹೆವಿ ಕ್ವಾಲಿಟಿ ಮಾಡೀನಿ ಸರ್. ಇದ್ರೊಳಗೆ ನೋಡಿ ಸರ್, ಇವು ಏನು ಹೇಳ್ತೀವಿ ಸರ್ ನಾವು, ಬುಟ್ಟಿ ಅಂತೀವಿ.
ಹಾಂ ರೀ.
ಇವು ಬುಟ್ಟಿ ರೈತರಿಗೆ. ಇದ್ರೊಳಗೆ 2-3 ಟೈಪ್ ಡಿಸೈನ್ ಇರ್ತವೆ ಸರ್.
ಹಾಂ ಹಾಂ ಹಾಂ.
ಇದು ಈ ಥರ ಈ ಶೇಪಲ್ಲಿ ಬಂದಿದೆ ಸರ್. ಇದು ಅವರು ಟ್ರ್ಯಾಕ್ಟರ್ HP ಮ್ಯಾಗ ಮಾಡ್ತೀವಿ ಸರ್ ನಾವು.
ಹ್ಞೂ ರೀ.
25 HP, 30 HP, ಅದಕ್ಕೆ ಬಿಟ್ರೆ 60 HP.
ಹಾಂ ರೀ.
ಇಲ್ಲ ರೀ ನಮಗೆ ಇದು ಚೇಂಜ್ ಮಾಡ್ರಿ, ಇದು ಬೇಡ, ಇದು ಚೇಂಜ್ ಮಾಡ್ತೀವಿ.
ಹ್ಞೂ ಹ್ಞೂ.
ಇಲ್ಲ ಇದು ಪೂರಾ ಸಟ್ಟೆ ಚೇಂಜ್ ಮಾಡು.
ಹ್ಞೂ
ರೈತರು ನೋಡ್ರಿ ಸರ್, ಟೋಟಲಿ ಯಾವುದೇ ಟೈಪ್ ಕೇಳಿದ್ರು ನಾ ಅದಕ್ಕೆ ರೆಡಿ ಮಾಡ್ಕೊಡ್ತೀನಿ ಸರ್.
ಹ್ಞೂ ಹ್ಞೂ.
ಹಾಂ, ಇಷ್ಟೇ
ಇದಕ್ಕೆಲ್ಲ ಮೆಟಲ್ ಯಾವ ಥರ ಇದೆ, ಗೇಜ್ ಯಾವ ಥರ ಇದೆ ಅದ್ರ ಬಗ್ಗೆ?
ಮೆಟಲ್ ಸರ್ ಎಲ್ಲ ಇದು 8 mm ಅಂತೀವಿ ಸರ್ ನಾವು. ಇದು ಎಂಗಲ್ ಇದು ಸರ್, ಇದು ಚೆಸ್ಸಿ, ಮೇನ್ ಫ್ರೇಮ್ ಚೆಸ್ಸಿ ಅಂತೀವಿ ಸರ್.
ಹಾಂ ರೀ. ಹಾಂ ಹಾಂ ಹಾಂ. ಹಾಂ ರೀ.
ಇದು ಹೆವಿ ಇರ್ತದ. ಇದು ಆದ ನಂತರ ಸರ್, ಇದು ಇವು ಏನು ಇವು ನಾವು ಮುಂಜನ ಅಂತೀವಿ ಸರ್. ಇದು ಮುಂಜನ ಅಂತೀವಿ, ಬಾರ್ ಪಾಯಿಂಟ್ ಅಂತೀವಿ.
ಮುಂಜ. ಹಾಂ ರೀ. ಹಾಂ ರೀ.
ಇದನ್ನು ಏನದ ಬೆಂಡ್ ಆಗ್ಬಾರ್ದು, ಮುರಿಬಾರ್ದು, ಡ್ಯಾಮೇಜ್ ಆಗ್ಬಾರ್ದು, ಬೋಲ್ಟ್ ಹೋಗಲ್ಲ ಸರ್.
ಹ್ಞೂ ಹ್ಞೂ.
ಇದು ಎಷ್ಟೇ ಕಲ್ಲು ಇದ್ರು ಕೂಡ ಗಾಡಿ ನೋಡಿ ಸರ್, 60 HPಗೂ ನಾ ಮಾಡ್ತೀನಿ ಸರ್.
ಹಾಂ ರೀ ಸರ್.
60-65 HPಗೂ ಮಾಡ್ಕೊಡ್ತೀನಿ.
ಓಹೋ ಹೋ.
ಆ ಟ್ರ್ಯಾಕ್ಟರ್ ತಕ್ಕಂತೆ ಅದು HP ಹೇಳಿದ್ರು ರೈತರು ಅಂದ್ರೆ ಆ HP ಪ್ರಕಾರ ನಾ ಮಾಡ್ಕೊಡ್ತೀನಿ ಸರ್.
ಗೇಜ್ ಅದ್ರ ಪ್ರಕಾರ ಗೇಜ್ ಇರ್ತದೆ.
ಆ ಗೇಜ್ ನಾವು ಮಾಡ್ಕೊಡ್ತೀವಿ ಸರ್.
ಹಾಂ ಹಾಂ ಹಾಂ.
ಇದ್ರ ಡಿಗ್ರಿನೂ ಇರ್ತದೆ ಸರ್. ಇದು ಇಷ್ಟೇ ಅಲ್ಲ, ಇದು ನೋಡಪ್ಪ, ಕೆಲವೊಬ್ರು ಏನ್ ಮಾಡ್ತಾರ, ವೈ ರೈತರಿಗೆ ಏನು ಗೊತ್ತಿರಲ್ಲ ಸರ್.
ಹಾಂ ರೀ ಸರ್.
35 HPನೋ, 40 HPನೋ, 50 HPನೋ ಟ್ರ್ಯಾಕ್ಟರ್ ನಡೀತಾ ಅಂದ ಕೂಡಲೇ ಒಯ್ದು ಬಿಡ್ತಾರೆ ಸರ್.
ಹಾಂ ರೀ.
ಕೆಲವೊಬ್ರು ಕೊಟ್ಟು ಬಿಡ್ತಾರೆ.
ಹಾಂ ರೀ.
ರೈತರಿಗೆ ಏನ್ ಕೊಟ್ಟರು ಒಯ್ತಾರ ಗೊತ್ತಾಗಲ್ಲ ಸರ್.
ಹೌದು ರೀ.
ಆಮೇಲೆ ಅವ್ರು ಪಶ್ಚಾತ್ತಾಪ ಪಡ್ತಾರ, ಅವನಿಗೆ ಮತ್ತೆ ಕೇಳ್ತಾರ, ಅವ ಕೇರ್ಲೆಸ್ ಮಾಡ್ತಾನ.
ಹ್ಞೂ ರೀ.
ನನ್ನ ಬಳಿ ಹಂಗೇನಿಲ್ಲ ಸರ್. ರೈತರು ನನ್ನ ಗಾಡಿ ಇದು ಅದ ಗಾಡಿ ಹೆಸರು ಹೇಳಿದ್ರೆ ಸಾಕು ಸರ್, ನಾನು ಗಾಡಿ ತಕ್ಕಂತೆ ನಾ ಮಾಡ್ಕೊಡ್ತೀನಿ.
ಅವ್ರ ಗಾಡಿ ಇಂಜನ್ ಕೆಪಾಸಿಟಿಗೆ ತಕ್ಕಂತೆ ನೀವು ಮೆಟೀರಿಯಲ್ ರೆಡಿ ಮಾಡಿ.
ಹಾಂ ರೀ, ಹಾಂ ರೀ. 50 HP ಇರಲಿ, 60 HP ಇರಲಿ, ಈಗ ರೈತರಿಗೆ ಉಪಯೋಗ ಆಗಲಿ ಅಂತ ಹೇಳಿ 4 ಎತ್ತು ಇಡ್ತಾರೆ ಸರ್.
ಹಾಂ ರೀ. ಹ್ಞೂ ರೀ.
ಎತ್ತು ಇಟ್ರು ಅದಕ್ಕೆ ಮಾಡೋರು ಯಾರು ಸರ್? ಅದಕ್ಕೆ ಎಲ್ಲ ಲೇಬರ್ ಶಾರ್ಟೇಜ್ ಆಗ್ಯದ.
ಹೌದು ರೀ.
20 HP ಹಿಡ್ಕೊಂಡು ನಾನು 55-60 HP ತನ ಇದೇ ಮಷಿನೇ ಮಾಡ್ಕೊಡ್ತೀನಿ ಸರ್.
ಹಾಂ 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 ಹಾಂ.
ಇದೇ ಮಷಿನ್ ಅಂದ್ರೆ ಏನದ, ಅದು HP ತಕ್ಕಂತೆ ರೀ.
HP ತಕ್ಕಂತೆ ಇದರಲ್ಲಿ ಚೇಂಜಸ್ ಆಗ್ತಾವೆ ರೀ.
ಹಾಂ ರೀ, ಹಾಂ, ಚೇಂಜಸ್ ಆಗ್ತದೆ ಸರ್ ಇದು.
ಹಾಂ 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 ಹಾಂ. ಸರ್, ವಿಶೇಷವಾಗಿ ಇದ್ರ ಬೆಲೆ ಸ್ಟಾರ್ಟಿಂಗ್ ಬೆಲೆ ಏನಾದ್ರಿ?
ಹಾಂ ರೀ, ಹಾಂ ರೀ. ಹಾಂ ರೀ, ಹೌದು ಹೌದು ಸರ್, ಹೌದು ಸರ್.
HP ಮೇಲೆ ಯಾವ ಥರ ಜಾಸ್ತಿ ಆಗ್ತದೆ ರೀ?
ನಿಮಗೆ ಹೇಳ್ಬೇಕಾದ್ರ ಇದು ಸಬ್ಸಿಡಿದಾಗ ಸರ್, ಇದು ನಾನೇ ಸಬ್ಸಿಡಿದಾಗ ಕೊಟ್ಟಪ್ಪ ಅಂದ್ರೆ ಇದ್ರದ್ದು ಆ ಸಬ್ಸಿಡಿ ರೇಟ್ ಬಂದು ರೈತರಿಗೆ 30,000 ಅದ ಸರ್ ಇದ್ರದ್ದು ರೇಟು.
ಹಾಂ ಸರ್. ಹಾಂ ರೀ. ಹಾಂ ರೀ.
ನಾನು ಏನು ಮಾಡ್ತೀನಿ ಸರ್, ಸಬ್ಸಿಡಿ ಇಲ್ಲಪ್ಪ ನಿನಗೆ ತಕ್ಲೀಫ್ ಆಗ್ತದ, ನೇರವಾಗಿ ತಗೋತೀನಿ, 5,000 ಡಿಸ್ಕೌಂಟ್ದಾಗ ಕೊಡ್ತೀನಿ ಸರ್ ನಾನು.
ನೇರವಾಗಿ ತಗೋಬೇಕಂದ್ರೆ ಹಾಂ. ಹಾಂ ರೀ. ಹಾಂ ಹಾಂ 25,000ದಾಗ.
25,000ದಾಗೆ ಅವ್ರ ಗಾಡಿ ಯಾವುದೇ ಇರಲಿ ಸರ್, ಅಂದ್ರೆ 35 HP above 60 HP ತನ ನಾನು ಏನು ಮಾಡ್ತೀನಿ, 25,000ಲಿಂದ 30,000ದ ಕ್ಯಾಶ್ದಾಗೆ ಕೊಡ್ತೀನಿ ಸರ್.
ಹಾಂ. ಹಾಂ ರೀ. ಹಾಂ. ಓಹೋ ಹೋ ಹೋ.
ರೈತರಿಗೆ ಏನದ ಆಫೀಸ್ಗೆ ಹೋಗೋದು ಬರೋದು ಆಗ್ಬಾರ್ದು, ತೊಂದರೆ ಆಗ್ಬಾರ್ದು, ಗೊತ್ತಾಗಲ್ಲ ಅವ್ರಿಗೆ, ಅರ್ಜೆಂಟ್ ಇರ್ತದ.
ಹೌದು. ಹಾಂ.
ಈಗ ಕೆಲವೊಂದು ಟೈಮ್ದಾಗ ನೋಡಿ ಸರ್, ಡಿಪಾರ್ಟ್ಮೆಂಟ್ದಾಗ ಬಜೆಟ್ ಇರಲ್ಲ.
ಹಾಂ ರೀ.
ಅಂತ ಟೈಮ್ದಾಗ ರೈತ ಎಲ್ಲಿಂದ ಮಾಡ್ತಾನೆ ಸರ್? ಈ ಸಬ್ಸಿಡಿ ನೋಡ್ಕೊತ ಕುಂತಾರ ಅವನಿಗೆ ಟೈಮ್ ಸಿಗಲ್ಲ.
ಹಾಂ ರೀ.
ನಾನು ಏನು ಮಾಡ್ತೀನಿ, ಸಬ್ಸಿಡಿಕಿನ ಅಲ್ಲಿ ಏನು ರೇಟ್ ಇರ್ತದಪ್ಪ ಅಂದ್ರೆ 5-6 ಸಾವಿರ ರೂಪಾಯಿ ಕಡಿಮೆ ರೇಟ್ದಾಗ ನಾ ಇಲ್ಲಿ ಮಾಡ್ಕೊಡ್ತೀನಿ ಸರ್.
ಓಕೆ. ಅಂದರೆ ಕ್ವಾಲಿಟಿ ಯಾವ ಥರ ಇರ್ತದೆ ಇದು?
ಕ್ವಾಲಿಟಿ ಇಲ್ಲ ಸರ್, ಒಂದೇ ಕ್ವಾಲಿಟಿ ಸರ್ ನನ್ನ ಬಲ್ಲಿ.
ಹಾಂ. ನೀವು ಸಬ್ಸಿಡಿ ಕೊಟ್ರೂ ಅದೇ ಕ್ವಾಲಿಟಿ, ನೇರ ಮಾರಾಟ ಮಾಡಿದ್ರೆ ಅದೇ ಕ್ವಾಲಿಟಿ.
ನಾನು ಸಬ್ಸಿಡಿ, ಹಾಂ ರೀ ಸರ್, ಹಾಂ ಹಾಂ. ಈಗ ನೋಡಿ ಸರ್, ಸಬ್ಸಿಡಿ ಅಮ್ಮಣ ನಮ್ಮ ರೈತರ ತಲೆಯಾಗ ಏನದ, ಏ ಗೇಜ್ ಅದು ಯಾವ್ದು ಹಾಕ್ತಾರೋ ಗೊತ್ತಿಲ್ಲ, ಕೊಟ್ಟದೇ ಒಯ್ಬೇಕು, ಆ ಥರ ಏನೂ ಇಲ್ಲ.
ಸರ್, ಅದು ಖರೇನ ಆದ್ರಿ ಸರ್, ಹಂಗಾಗಿ ನಿಮ್ಗೆ ಕೇಳ್ತಾ ಇದ್ದೀನಿ ಸರ್.
ಇಲ್ಲ ಇಲ್ಲ ಸರ್, ಹಾಂ ಹಾಂ, ಇಲ್ಲ ನನ್ನ ಕಡೆಗೆ ನೋಡಿ ಸರ್, ಓಪನ್ ಆಗಿ ಇದ್ದಿದ್ದೇ ಹೇಳ್ಬೇಕಲ್ಲ ಸರ್. ನಾವು ನಮ್ಲಿಂದ ರೈತ, ರೈತಲಿಂದ ನಾನು ಸರ್.
ಹೌದು ಸರ್. ಹಾಂ.
ನಾನು ಏನು ಕೊಟ್ರು ಸಬ್ಸಿಡಿದಾಗ ಇದೇ ಮಾಡ್ಕೊತಿ ತಗೋತೀನಪ್ಪ ನಾ ಅಂತ ಅಂದ್ರೂ ಇದು ಅದೇ ರೇಟ್ ಸರ್.
Okay sir.
ಇನ್ನು ನಾ ಅದಕ್ಕಿಂತ ಕಡಿಮೆ ಕೊಡ್ತೀನಲ್ಲ ಸರ್.
ಹೌದು ಸರ್.
ಸಬ್ಸಿಡಿ ರೈತರು ಯಾಕೆ ಹೋಗ್ತಾರ?
ಹಾಂ ಸರ್.
ಹೋಗಲ್ಲ. ಇದಕ್ಕೆ ಬಿಟ್ಟು ಇನ್ನೊಂದು ತಗೋತಾರೆ, ಏನೋ ಹೆವಿ ಅಂದ್ರೆ ಏನದ, ಹೆವಿ ಮೆಟೀರಿಯಲ್ ಅಂದ್ರೆ ನೋಡಿ ಸರ್, ರೂಟ್ರ್ ಆಗಲಿ, ಈಗ ರಾಶಿ ಮಷಿನ್ ಆಗಲಿ, ಇವಕ್ಕೆಲ್ಲ ಸಬ್ಸಿಡಿ ಮಾಡ್ಕೊಂಡು ಅವ್ರ ಟೈಮ್ ಯಾಕೆ ವೇಸ್ಟ್ ಮಾಡೋದು ಸರ್?
ಹ್ಞೂ ರೀ.
ಹಾಗಾಗಿ ನಾನು ಕ್ಯಾಶ್ದಾಗೆ ಆಲ್ಮೋಸ್ಟ್ ಆಲ್ 90% ಕ್ಯಾಶ್ದಾಗೆ ಕೊಡ್ತೀನಿ.
Okay sir.